ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ದಿನಾಂಕ 4/5/2025 ಭಾನುವಾರ, ವಿಶ್ವವಸು ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷದ ಸಪ್ತಮಿ ತಿಥಿ, ಪುಷ್ಯ ನಕ್ಷತ್ರ, ಗಂಡಯೋಗ, ಬಾಳವಕರಣ ಇಂದಿನ ಪಂಚಾಂಗದ ಫಲ. ರಾಹುಕಾಲ ಇವತ್ತು ನಿಮಗೆ ಸಂಜೆ 5:03ರಿಂದ ನಿಮಗೆ 6:37ರವರೆಗೂ, ಯಮಗಂಡ ಕಾಲ ನಿಮಗೆ ಮಧ್ಯಾಹ್ನ 12:20ರಿಂದ 1:54ರವರೆಗೂ, ಅಭಿಜಿನ್ ಮುಹೂರ್ತ 11:55ರಿಂದ 12:45ರವರೆಗೂ ಇಂದಿನ ಪಂಚಾಂಗದ ಫಲ. ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಒಳ್ಳೆ ಅಭಿವೃದ್ಧಿಯನ್ನು ನೋಡ್ಬೋದು ಅಂತ. ಅಂದರೆ ಗೊತ್ತೋ ಗೊತ್ತಿಲ್ಲೋ ತುಂಬ ಜನದ ಮನಸ್ಸಲ್ಲಿ ಅನ್ಕೊಂಡ್ಬಿಟ್ಟಿರ್ತೀರ, ಆರೋಗ್ಯ ಒಂದು ಸ್ವಲ್ಪ ಕ್ಷೀಣಿಸ್ತಾ ಇದೆಯಲ್ಲಪ್ಪ, ನನ್ನ ಆರೋಗ್ಯ ಯಾವಾಗ ವೃದ್ಧಿ ಆಗತ್ತೆ ಅಂದರೆ ಈ ದಿನ ಆರೋಗ್ಯದಲ್ಲಿ ಒಳ್ಳೆ ವೃದ್ಧಿಯನ್ನು ನೋಡತಕ್ಕಂಥದ್ದು, ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆ ಲಾಭವನ್ನು ನೋಡ್ಬೋದು. ಆದರೆ ಅದೇ ವ್ಯಾಪಾರ ಸ್ಥಳದಲ್ಲಿ ಇವತ್ತು ಸ್ವಲ್ಪ ಜನರೊಂದಿಗೆ ಕಿರಿಕಿರಿ ಆಗತಕ್ಕಂಥದ್ದು ಅಂತ. ಮನಸ್ಸಿಗೆ ಸ್ವಲ್ಪ ಇಷ್ಟವಾಗುವ ಕೆಲಸವಾದರೂ ಕೂಡ ಮನಸ್ಸಿಗೆ ಏನೋ ವಿಧವಾದ ಗೊಂದಲ, ಆ ಕೆಲಸದಿಂದ ನನ್ನ ಮನಸ್ಸಿಗೇನೋ ಇಷ್ಟವಾಗಿದೆ, ಆದರೆ ಆ ಕೆಲಸ ನನ್ನ ಮುಂದಿನ ಭವಿಷ್ಯಕ್ಕೆ ಒಳ್ಳೆಯದಾ ಅಥವಾ ಮಾರಕವೇ ಎಂಬ ಗೊಂದಲ ಈ ದಿನ ನಿಮಗೆ ತುಂಬ ಬಾಧಿಸುತ್ತೆ. ಆದರೆ ಇಷ್ಟ ಸ್ನೇಹಿತರ ಮಿಲನದಿಂದ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಕೂಡ ಆಗತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರು ಪ್ರಮುಖವಾಗಿ ಯಾರು ಬಟ್ಟೆಯನ್ನು, ಮಂಗಳ ದ್ರವ್ಯಗಳನ್ನು, ಪರ್ಫ್ಯೂಮ್ ಬಿಸ್ನೆಸ್ಸನ್ನು ಮಾಡ್ತಿರ್ತಾರೋ ಅವರಿಗೆ ಈ ದಿನ ಲಾಭದಾಯಕ ದಿನವಾಗಿರುತ್ತೆ. ಯಾರು ನೂತನ ಕೆಲಸವನ್ನು ಪ್ರಾರಂಭಿಸಬೇಕು ಅಂತ ವೃಷಭ ರಾಶಿಯವರು ಈ ದಿನ ಅಂದ್ಕೊಂಡಿರ್ತೀರ, ಖಂಡಿತ ಮಾಡಿ. ನಿಮ್ಮ ಅಷ್ಟೂ ಕೆಲಸಗಳಿಗೆ ಭವಿಷ್ಯದಲ್ಲಿ ನಿಮ್ಮ ಮನೆಯವರು ಬೆನ್ನೆಲುಬಾಗಿ ಈ ದಿನದಿಂದಲೇ ನಿಂತ್ಕೊಳ್ತಾರೆ ಅಂತ. ಇವತ್ತು ಸ್ವಲ್ಪ ಒತ್ತಡದ ದಿನವಾಗಿರುತ್ತೆ. ಮಾಡತಕ್ಕಂಥ ಕೆಲಸ ಕಾರ್ಯಗಳು ಸ್ವಲ್ಪ ಕೆಲಸ ಕೆಲಸ ಅಂತ ಇಡೀ ದಿನವನ್ನು ಕೆಲಸದಲ್ಲೇ ಮುಗಿಸ್ಕೊಂಡ್ಬಿಟ್ಟಿರ್ತೀರ. ಆದರೂ ಕೂಡ ಭವಿಷ್ಯದಲ್ಲಿ ಸುಂದರ ಜೀವನವನ್ನು ಕಟ್ಕೊಳ್ಬೋದು ಅಂತ ಒಂದಷ್ಟು ಅಪೇಕ್ಷೆಗಳನ್ನು ವೃಷಭ ರಾಶಿಯವರು ಮಾಡ್ತಿರ್ತೀರ. ಖಂಡಿತ ಹೌದು, ವೃಷಭ ರಾಶಿಯವರಿಗೆ ಗೊತ್ತೋ ಗೊತ್ತಿಲ್ಲದೋ ಈ 2.5 ವರ್ಷ ತುಂಬ ಚೆನ್ನಾಗಿದೆ. ಮಾಡತಕ್ಕಂಥ ಕೆಲಸದಲ್ಲಿ ಒಳ್ಳೆ ಲಾಭವನ್ನು, ಕೀರ್ತಿಯನ್ನು ಅಪೇಕ್ಷೆ ಮಾಡ್ಬೋದು ಅಂತ ಹೇಳಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿನ ಅಧಿಕ ಖರ್ಚಾಗತ್ತೆ ಅಂತ. ಪ್ರಮುಖವಾಗಿ ಗೊತ್ತೋ ಗೊತ್ತಿಲ್ಲದೋ ಈ ದಿನ ಲಾಭಕ್ಕಿಂತ ಖರ್ಚನ್ನು ಜಾಸ್ತಿ ಮಾಡ್ಕೊಳ್ತೀರಾ, ಜಾಗ್ರತೆಯಿಂದ ಇರ್ತಕ್ಕಂಥದ್ದು. ಯಾರು ಕ್ಯಾಂಟೀನ್ ಬಿಸ್ನೆಸ್ಸನ್ನು ಮಾಡ್ತಿರ್ತೀರಾ ಅಥವಾ ಅಡುಗೆ ಭಟ್ರಾಗಿರ್ತೀರೋ ಈ ದಿನ ಒಳ್ಳೆ ಲಾಭವನ್ನು ನೋಡತಕ್ಕಂಥದ್ದು. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಅಭಿವೃದ್ಧಿಯನ್ನು ಪಡೆದರೂ ಕೂಡ ಮನಸ್ಸಿಗೆ ಸ್ವಲ್ಪ ಕಸಿವಿಸಿ ಆಗತ್ತೆ. ಅಂದರೆ ಗೊತ್ತೋ ಗೊತ್ತಿಲ್ಲೋ ಲಾಭ ಕಮ್ಮಿ ಆಗ್ತಿದೆಯಲ್ಲ ಅಂತ ಮನಸ್ಸು ಕಸಿವಿಸಿ ಆದರೆ, ಇನ್ನು ಕೆಲವರಿಗೆ ಈ ದಿನ ಸೋಂಬೇರಿತನದ ಒಂದಷ್ಟು ಪರಿಪಾಠವನ್ನು ಮೈಗೆ ಅಂಟಿಸ್ಕೊಳ್ತೀರಾ. ಅದರಿಂದ ದೂರವಾಗಿ ಯಥೇಚ್ಛವಾಗಿ ಕೆಲಸ ಕಾರ್ಯವನ್ನು ಮಾಡಿ ಒಳ್ಳೆ ಲಾಭವನ್ನು ನೋಡತಕ್ಕಂಥವರಾಗಿರ್ತೀರ ಮಿಥುನ ರಾಶಿಯವರು. ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ದಿನ ಗೊತ್ತೋ ಗೊತ್ತಿಲ್ಲೋ ಉತ್ಸಾಹ ಇನ್ನೂ ಯಥೇಚ್ಛವಾಗಿರುತ್ತೆ. ನಿನ್ನೆಗಿಂತ ಈ ದಿನ ಉತ್ಸಾಹ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಮಾಡ್ತಕ್ಕಂಥ ಒಂದಷ್ಟು ಕೆಲಸಗಳಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ. ಪ್ರಮುಖವಾಗಿ ಯಾರು ಇವೆಂಟ್ ಮ್ಯಾನೇಜ್ಮೆಂಟ್ ಬಿಸ್ನೆಸ್ಸನ್ನು ಮಾಡ್ತಿರ್ತೀರೋ ಅಥವಾ ಫೋಟೋಗ್ರಫಿ, ವಿಡಿಯೋಗ್ರಫಿ ಕೆಲಸಗಳನ್ನು ಮಾಡ್ತಿರ್ತಾರೋ ಅವರೆಲ್ಲರಿಗೂ ಕೂಡ ಈ ದಿನ ಒಳ್ಳೆ ಲಾಭವನ್ನು, ಒಳ್ಳೆ ಹೆಸರನ್ನು ಸಂಪಾದನೆ ಮಾಡೋ ದಿನವಾಗಿರುತ್ತೆ. ಜಾಗ್ರತೆಯಿಂದಿರಿ. ಮಾಡತಕ್ಕಂಥ ವ್ಯಾಪಾರದಲ್ಲಿ ಇವತ್ತು ಜನಗಳ ವಿರೋಧವನ್ನು ಕೆಲವರು ಕಟ್ಕೊಳ್ತೀರಾ ಅಂಥೇಳಿ, ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ವ್ಯಾಪಾರ ವ್ಯವಹಾರ ಮಾಡತಕ್ಕಂಥದ್ದು ಅಂತ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿನ ಗೊತ್ತೋ ಗೊತ್ತಿಲ್ಲದೋ ಅನ್ನೆಸೆಸರಿ ಖರ್ಚು ಜಾಸ್ತಿ ಆಗಿರುತ್ತೆ ಅಂತ. ಅನ್ನೆಸೆಸರಿ ಖರ್ಚು ಅಂದರೆ ಅದು ನೀವು ಕೊಡಲೇಬೇಕಾಗಿರೋದಿಲ್ಲ ಅಮೌಂಟನ್ನು, ಅದು ನಿಮ್ಮ ತಪ್ಪೇ ಇರೋದಿಲ್ಲ, ಇನ್ಯಾರ್ದೋ ಸಮಸ್ಯೆಗೆ ನೀವು ಸಿಗಾಕೊಂಡು ಹಣವನ್ನು ನೀವು ಕಳ್ಕೊಂಬಿಟ್ಟಿರ್ತೀರಾ ಅಂತ. ಹಾಗಾಗಿ ಸಿಂಹರಾಶಿಯವರು ಇವತ್ತು ಒಂದು ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕಂಥದ್ದು. ಪ್ರಮುಖವಾಗಿ ಯಾರು ಆಟೋ ರಿಕ್ಷಾ ಚಾಲಕರಿರ್ತೀರಾ, ಕ್ಯಾಬ್ ಚಾಲಕರಿರ್ತೀರಾ ಸಿಂಹರಾಶಿಯಲ್ಲಿ, ಅವರಿಗೆ ಒಳ್ಳೆ ಲಾಭದಾಯಕವಾಗಿರುತ್ತೆ. ಸಿಂಹರಾಶಿಯವರು ಮನೆಯಲ್ಲಿ ಮಾತಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಮಾತಾಡತಕ್ಕಂಥದ್ದು, ಇಲ್ಲದಿದ್ದರೆ ಇಡೀ ಸಂಸಾರ ಸಮಸ್ಯೆಯ ಸುಳಿಯಲ್ಲಿ ಅಥವಾ ಭಿನ್ನಾಭಿಪ್ರಾಯ ಎಂಬ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ಬೋದು ಅಂತ ಹೇಳಿ. ಕನ್ಯಾರಾಶಿ. ಕನ್ಯಾರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಸ್ವಲ್ಪ ವಿಳಂಬವಾಗಿ ಸ್ಲೋ ಪ್ರೋಸೆಸ್ ಆಗಿ ನಡೀತಾ ಇರುತ್ತೆ. ಆದರೂ ಕೂಡ ಧೃತಿಗೆಡಬೇಡಿ. ಕೆಲಸವನ್ನು ಸ್ವಲ್ಪ ಪ್ರೀತಿಸಿ, ಗೌರವಿಸಿ, ಕೆಲಸದಲ್ಲಿ ಭಾಗವಹಿಸಿ, ಖಂಡಿತ ಸ್ವಲ್ಪ ಕೆಲಸದಲ್ಲಿ ಒಳ್ಳೆ ಲಾಭವನ್ನು ನೋಡ್ಬೋದು ಅಂತ. ಈ ದಿನ ನಿಮ್ಮ ಇಷ್ಟಮಿತ್ರರ ಸಮ್ಮಿಲನದಿಂದ ಅಥವಾ ಶುಭ ಸಮಾರಂಭಕ್ಕೆ ಹೋಗಿ ಭಾಗವಹಿಸುವ ಮುಖಾಂತರ ಮನಸ್ಸಿಗೆ ಒಂದಷ್ಟು ಸಂತೋಷವಾಗುತ್ತೆ, ಒಂದಷ್ಟು ಮನಸ್ಸಿಗೆ ಸಮೃದ್ಧಿ ಆಗ್ತಾ ಇರುತ್ತೆ. ಅಂದರೆ ಪರವಾಗಿಲ್ಲಪ್ಪ, ಎಲ್ಲರ ಬಳಿ ನಾನು ಇವತ್ತು ಮಾತಾಡಿಸ್ಕೊಂಡ್ಬಂದೆ, ಎಲ್ಲರ ಬಳಿ ನಾನು ತುಂಬ ಚೆನ್ನಾಗಿ ಪ್ರೀತಿ ವಿಶ್ವಾಸ ಕಾಪಾಡ್ಕೊಂಡ್ಬಂದಿದ್ದೀನಿ ಅಂತ ಮನಸ್ಸಿಗೆ ಒಂದು ಸ್ವಲ್ಪ ಉಲ್ಲಾಸ ಮತ್ತು ಮನಸ್ಸಿಗೆ ಏನೋ ಒಂಥರ ಸಂತೋಷವಾಗತ್ತೆ. ಅದೇ ರೀತಿ ಈ ದಿನ ಯಾರು ನೂತನ ವ್ಯಾಪಾರವನ್ನು ಪ್ರಾರಂಭಿಸ್ತಾ ಇದ್ದೀರೋ ಅವರಿಗೆ ಶುಭದ ದಿನ ಅಂತ. ಭವಿಷ್ಯದಲ್ಲಿ ಒಳ್ಳೆಯ ಲಾಭವನ್ನು, ಕೀರ್ತಿನ ನೋಡತಕ್ಕಂಥದ್ದು. ಯಾರು ಈ ದಿನ ದೂರದ ಪ್ರಯಾಣವನ್ನು ಮಾಡಬೇಕು ಅಂತ ಕನ್ಯಾ ರಾಶಿಯವರು ಅಂದ್ಕೊಂಡಿದ್ದೀರಾ, ಜಾಗ್ರತೆಯಿಂದ ಪ್ರಯಾಣ ಮಾಡಿ. ಇರಲಿದ್ದರೆ ನಿಮ್ಮ ಪ್ರಯಾಣ ಸ್ವಲ್ಪ ಅಡೆತಡೆಗಳಿಂದಲೇ ಪ್ರಯಾಣ ಸಾಗ್ಬಿಡತ್ತೆ ಅಂಥೇಳಿ. ಹಾಗಾಗಿ ಪ್ರಯಾಣ ಪ್ರಾರಂಭಿಸೋಕ್ಕಿಂತ ಮುಂಚೆ ಸ್ವಲ್ಪ ಕುಲದೇವರೋ ಅಥವಾ ಇಷ್ಟದೇವರ ಪ್ರಾರ್ಥನೆ ಮಾಡಿಕೊಂಡು ನಂತರ ದೂರದ ಪ್ರಯಾಣವನ್ನು ಪ್ರಾರಂಭಿಸಿ ಒಳ್ಳೆ ಪ್ರಯಾಣದ ಸುಖವನ್ನು ಅನುಭವಿಸತಕ್ಕಂಥದ್ದು ಅಂತ. ತುಲಾರಾಶಿ. ತುಲಾರಾಶಿಯವರು ಈ ದಿನ ಅವರ ಮನೆಯವರೊಂದಿಗೆ ಅಂದರೆ ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯುತ್ತಾ ಮನಸ್ಸಿಗೆ ಮತ್ತು ಇಡೀ ಜೀವನಕ್ಕೆ ಹೊಸ ಆಲೋಚನೆಯೊಂದಿಗೆ ಅಥವಾ ಹೊಸ ಉದ್ಯೋಗದೊಂದಿಗೆ ನನ್ನ ಜೀವನವನ್ನು ನಾನು ಬದಲಾಯಿಸ್ಕೊಳ್ಬೇಕು ಎಂಬ ಮನಸ್ಥಿತಿ ಯಥೇಚ್ಛವಾಗಿ ವೃದ್ಧಿಯಾಗತ್ತೆ. ಆ ಕಡೆ ಈ ದಿನ ಹೊಸ ಹೆಜ್ಜೆಯನ್ನು ಇಡ್ತೀರಾ ಅಂಥೇಳಿ. ಪ್ರಮುಖವಾಗಿ ಯಾರು ಕೃಷಿಕರಾಗಿರ್ತೀರೋ ಒಳ್ಳೆ ಲಾಭವನ್ನು, ಕೀರ್ತಿನ ಈ ದಿನ ನೋಡತಕ್ಕಂಥದ್ದು. ಪ್ರಮುಖವಾಗಿ ಪಿತ್ರಾರ್ಜಿತ ಆಸ್ತಿಯ ವ್ಯಾಜ್ಯಗಳಲ್ಲಿ ಯಾರು ಸಿಗಾಕೊಂಡಿರ್ತೀರೋ ಆ ವ್ಯಾಜ್ಯದಿಂದ ಹೊರಗಡೆ ಬರೋಕ್ಕೆ ಇವತ್ತು ಒಳ್ಳೆಯ ದಾರಿ ಸಿಗುತ್ತೆ ನಿಮಗೆ. ಆ ದಾರಿಯಲ್ಲಿ ಮುನ್ನುಗ್ಗಿ ಆ ಉಪಾಯವನ್ನು ಬಳಸಿ ಖಂಡಿತವಾಗಿಯೂ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ನಿಮಗೆ ಒಳ್ಳೆ ಲಾಭವನ್ನು ಈ ದಿನ ಅಪೇಕ್ಷೆ ಮಾಡಬಹುದು ತುಲಾರಾಶಿಯವರು ಅಂತ ಹೇಳಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಅಡೆತಡೆಗಳು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ವ್ಯವಹರಿಸತಕ್ಕಂಥದ್ದು. ಅದೇ ರೀತಿ ಈ ದಿನ ನೂತನವಾಗಿ ಕೆಲಸವನ್ನು ಮಾಡಬೇಕು ಅಂತಿದ್ರೆ ಸ್ವಲ್ಪ ಹಿತೈಷಿಗಳು ಅಂತ ಅಂದಿಸ್ಕೊಂಡವರೇ ಸ್ವಲ್ಪ ಅಡೆತಡೆಗಳನ್ನು ಕೊಡ್ಬೋದು ಅಂತ. ಅಂದರೆ ನೀವು ಮೊದಲು ಹಿತೈಷಿಗಳು ಯಾರು, ನಿಮ್ಮ ಹಿತಶತ್ರುಗಳು ಯಾರು ಅಂತ ನೀವು ಪರೀಕ್ಷೆ ಮಾಡಿಕೊಳ್ಬೇಕು. ನೀವತ್ತೇನಾರ ನೂತನವಾಗಿ ಹೊಸ ಕೆಲಸವನ್ನು ಪ್ರಾರಂಭಿಸಬೇಕು ಅಂತಿದ್ರೆ, ಹೊಸ ದಿಕ್ಕಿನ ಕಡೆ ಸಾಗಕ್ಕೂ ಹೊಸ ಹೆಜ್ಜೆಯನ್ನು ಇಡಬೇಕು ಅಂತಿದ್ರೆ ಗೋಪ್ಯವಾಗಿ ಮಾಡಿ. ಇಲ್ಲದಿದ್ದರೆ ಆ ಹೆಜ್ಜೆಗೆ ಯಥೇಚ್ಛವಾಗಿ ಅಡೆತಡೆಗಳನ್ನು ಜನರು ಒಡ್ಬಿಡ್ತಾರೆ ಅಂಥೇಳಿ. ಈ ದಿನ ನೀವೇನಾದರೂ ಒಂದಷ್ಟು ಚಿನ್ನ ಬೆಳ್ಳಿಯನ್ನು ಖರೀದಿಸಬೇಕು ಅಂತಿದ್ರೆ ಖಂಡಿತ ಖರೀದಿ ಮಾಡತಕ್ಕಂಥದ್ದು. ಆ ಖರೀದಿ ಯೋಗದಿಂದಲೇ ಲಕ್ಷ್ಮಿ ಅನುಗ್ರಹವಾಗತಕ್ಕಂಥದ್ದು ಅಂಥೇಳಿ. ಪ್ರಮುಖವಾಗಿ ಯಾರು ಭೂ ವ್ಯವಹಾರವನ್ನು ಮಾಡ್ತಿರ್ತಾರೋ ಅವರು ಈ ದಿನ ಮಿಶ್ರ ಫಲದ ಅಪೇಕ್ಷೆಯನ್ನು ಮಾಡ್ಬೋದು. ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಕಲಾವಿದರಿಗೆ ಉತ್ತಮ ಲಾಭದಾಯಕ ದಿನವಾಗಿರುತ್ತೆ ಈ ದಿನ. ಧನಸ್ಸು ರಾಶಿ. ಧನುಸ್ಸು ರಾಶಿಯವರಿಗೆ ಪ್ರಮುಖವಾಗಿ ಆರೋಗ್ಯದ ಸಮಸ್ಯೆ ಎದುರಿಸಿದ್ದವರಿಗೆ ಈ ದಿನ ಆರೋಗ್ಯದ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ದ್ವಿಗುಣವಾಗತ್ತೆ. ಪ್ರಮುಖವಾಗಿ ಮನಸ್ಸಿಗೆ ಗಾಢವಾದ ಚಿಂತೆ ಕಾಡಿಸುತ್ತೆ ಅಂತ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಚಿಂತೆ ಇದ್ದಿದ್ದೆ, ಚಿಂತೆ ಇಲ್ಲದ ವ್ಯಕ್ತಿಯೇ ಇಲ್ಲ ಅಂತ ಪ್ರಪಂಚದಲ್ಲಿ. ಆದರೆ ಆ ಚಿಂತೆ ನಮ್ಮ ಜೀವನವನ್ನು ಹಾಳು ಮಾಡಬಾರ್ದು ಅಂತ. ತುಂಬ ಜನ ಏನು ಮಾಡಿಬಿಡ್ತಾರೆ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆ ಕೆಲಸ ಯಾಕೆ ಈ ಥರ ಆಗೋಯ್ತು, ಆ ಪರಿಸ್ಥಿತಿ ಯಾಕೆ ಈ ಥರ ಆಗೋಯ್ತು, ನನಗೆ ಯಾಕೆ ಈ ಒತ್ತಡ, ನನ್ನ ಜೀವನವೇ ಈ ಥರ ನನಗೆ ಸಮಸ್ಯೆ ಕೊಡ್ತಿದೆಯಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ, ಇಡೀ ಪ್ರಪಂಚ ನನ್ನೊಬ್ಬನೇ ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂತ ತುಂಬ ಜನ ತಲೆಗೊತ್ಕೊಂಡ್ಬಿಟ್ಟಿರ್ತೀರ. ಇದನ್ನು ಚಿಂತೆ ಮಾಡ್ತಾ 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 ಅಭಿವೃದ್ಧಿಯನ್ನೇ ಮರೆತು ಬಿಡ್ತೀರಾ, ಪ್ರಯತ್ನವನ್ನೇ ಬಿಟ್ಬಿಡ್ತೀರ. ಹಾಗಾಗಿ ಫಸ್ಟು ಪ್ರಯತ್ನವನ್ನು ಪಡಿ, ಫಸ್ಟು ಅಭಿವೃದ್ಧಿ ಕಡೆ ಹೆಜ್ಜೆಯನ್ನು ಹಾಕಿ. ಚಿಂತೆ ಇರಬೇಕು, ಆದರೆ ಅತಿಯಾದ ಚಿಂತೆ ಇರಬಾರ್ದು ಅಂತ. ಅಂದರೆ ನಾಳೆ ಏನಪ್ಪ ಅಂತ ಇರಬೇಕು, ನಾಳೆ ಏನಾಗ್ಬಿಡುತ್ತಪ್ಪ ಅಂತ ಇವತ್ತು ಕೆಲಸವನ್ನು ಬಿಟ್ಟು ನಾಳೆ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ. ನಾಳೆ ಚೆನ್ನಾಗೇ ಆಗುತ್ತೆ ಅಂತ ಇವತ್ತು ಒಳ್ಳೆಯ ಶ್ರದ್ಧೆಯಿಂದ ಕೆಲಸ ಮಾಡಿ, ಖಂಡಿತವಾಗಿ ಭವಿಷ್ಯ ವೃದ್ಧಿ ಆಗತಕ್ಕಂಥದ್ದು ಅಂತ.
ಯಾರು ಪ್ರಮುಖವಾಗಿ ನೂತನ ಒಂದಷ್ಟು ಸ್ಕೂಲನ್ನು ಕಾಲೇಜನ್ನು ಪ್ರಾರಂಭಿಸಬೇಕು ಅಂತ ತುಂಬ ಜನ ಅಪೇಕ್ಷೆ ಇರುತ್ತೋ, ಅಥವಾ ಒಬ್ಬ ಶಿಕ್ಷಕನಾಗಿ ಇಷ್ಟು ವರ್ಷ ನಾನು ತುಂಬ ಸರ್ವಿಸನ್ನು ಮಾಡಿದ್ದೇನೆ, ನಾನೇ ಒಂದು ಟ್ಯೂಷನ್ ಸೆಂಟರ್ಗಳನ್ನು ಓಪನ್ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಅವ್ರಿಗೆಲ್ಲರೂ ಕೂಡ ಈ ದಿನ ಶುಭದ ದಿನವಾಗಿರುತ್ತೆ. ಶುಭದ ಸುದ್ದಿ ನಿಮಗೆ ಬರುತ್ತೆ. ಇನ್ಯಾರೋ ಅಪೇಕ್ಷೆಯಿಂದ ನಿಮಗೆ ಸಹಾಯ ಮಾಡಲು ಮುಂದೆ ಬರ್ತಾರೆ, ಅಥವಾ ಒಂದು ಒಳ್ಳೆ ಜಾಗ ಸಿಗುತ್ತೆ ನಿಮಗೆ ಸ್ಕೂಲನ್ನು ಅಥವಾ ಕಾಲೇಜ್ ಕಟ್ಟಡವನ್ನು ಕಟ್ಟೋದಕ್ಕೆ. ಹಾಗಾಗಿ ಶಿಕ್ಷಕರಿಗೆ ಅಥವಾ ವಿದ್ಯಾಸಂಸ್ಥೆಗಳನ್ನು ಕಟ್ಟಬೇಕು ಅಂತ ಯಾರು ಅಪೇಕ್ಷೆ ಇರ್ತಾರೋ ಅವರಿಗೆ ಈ ದಿನ ಶುಭದ ದಿನವಾಗಿರುತ್ತೆ ಅಂತ ಹೇಳಿ. ಮಕರ ರಾಶಿ. ಮಕರ ರಾಶಿಯವರು ಪ್ರಮುಖವಾಗಿ ಯಾರು ಕಾಗದದ ಬಿಸ್ನೆಸ್ಸನ್ನು ಮಾಡ್ತಿರ್ತಾರೋ ಅಥವಾ ದಿನಸಿ ವ್ಯಾಪಾರವನ್ನು ಮಾಡ್ತಿರ್ತಾರೋ ಅವರಿಗೆ ಈ ದಿನ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಭೂಮಿ ಖರೀದಿಯ ಯೋಗ ಮಕರ ರಾಶಿಯವ್ರಿಗೆ ಈ ದಿನ ಇದೆ ಅಂತ ತುಂಬ ದಿನದಿಂದ ಅಂದ್ಕೊಂಡಿರ್ತಾರೆ. ಒಳ್ಳೆ ಭೂಮಿಯನ್ನು ನಾನು ಖರೀದಿಸಬೇಕಪ್ಪ, ಒಳ್ಳೆ ಸೈಟನ್ನು ನಾನು ಪರ್ಚೇಸ್ ಮಾಡಬೇಕು, ನಾನು ಕೃಷಿಕನಾಗಬೇಕು, ಒಂದು ಒಳ್ಳೆ ಫಲವತ್ತಾದ ಭೂಮಿಯನ್ನು ನಾನು ಪಡೆದುಕೊಳ್ಬೇಕು ಅಂತ ತುಂಬ ದಿನದಿಂದ ಅಪೇಕ್ಷೆ ಪಡ್ತಿರ್ತೀರ. ಆ ದಿನ ಈ ದಿನ ಕೂಡಿ ಬರುತ್ತೆ. ಅಂದರೆ ಒಳ್ಳೆ ಭೂಮಿಯನ್ನು ಇವತ್ತು ನೀವು ನೋಡ್ಬೋದು, ಒಳ್ಳೆ ಭೂಮಿಗೆ ಒಂದು ಅಡ್ವಾನ್ಸನ್ನು ಕೊಡ್ಬೋದು. ಅದರಿಂದ ಮನಸ್ಸಿಗೇನೋ ಸಂತೋಷ, ನನ್ನದು ಅಂತ ಒಂದು ಭೂಮಿ ಇವತ್ತು ನನಗೆ ಸಿಕ್ತು ಅಂತ ಮನಸ್ಸಿಗೆ ಒಂಥರ ಪುಳಕಿತವಾಗತ್ತೆ. ಮನೆಯಲ್ಲಿ ಸಂಭ್ರಮ ಸಂತೋಷ ಸದಾಕಾಲ ಮನೆ ಮಾಡಿರುತ್ತೆ ಈ ದಿನ. ಪ್ರಮುಖವಾಗಿ ಮಕ್ಕಳೊಂದಿಗೆ ಮಕರ ರಾಶಿಯಲ್ಲಿರತಕ್ಕಂಥವ್ರಿಗೆ ಸ್ವಲ್ಪ ಕಸಿವಿಸಿಯಾಗತ್ತೆ. ಜಾಗ್ರತೆಯಿಂದ ಮಕ್ಕಳೊಂದಿಗೆ ಮಾತಾಡಿ, ಇಲ್ಲದಿದ್ದರೆ ಮನಸ್ಸಿಗೆ ನಿಮಗೂ ಒಂಥರ ಬೇಜಾರು, ಮಕ್ಕಳೊಂದಿಗೆ ಮಾತಾಡೋಕ್ಕಾಗ್ತಿಲ್ಲ ಅಂತ ಸ್ವಲ್ಪ ಮತ್ತೆ ಮನಸ್ಸಿಗೆ ಹತಾಶೆ ಕೂಡ ಆಗ್ಬೋದು. ಹಾಗಾಗಿ ಮಕ್ಕಳೊಂದಿಗೆ ಮಾತಾಡಬೇಕಾದ್ರೆ ಅಥವಾ ಅವರೊಂದಿಗೆ ಇನ್ನೊಂದು ಬುದ್ಧಿವಾದ ಹೇಳಬೇಕಾದ್ರೆ ಸ್ವಲ್ಪ ಸಂಯಮದಿಂದ ವಿವರಿಸಿ, ಖಂಡಿತವಾಗಿಯೂ ಪರಿಸ್ಥಿತಿಯನ್ನು ನಿಮ್ಮ ಮಕ್ಕಳು ಅರಿತುಕೊಳ್ತಾರೆ ಅಂತ ಹೇಳಿ. ಕುಂಭರಾಶಿ. ಕುಂಭರಾಶಿಯವರಿಗೆ ಇವತ್ತು ಮಾಡತಕ್ಕಂಥ ಕೆಲಸದಲ್ಲಿ ಮನಸ್ಸಿಗೆ ಸಮಾಧಾನವಾಗಿರುತ್ತೆ. ಪ್ರಮುಖವಾಗಿ ನಿಮ್ಮಯ ಜಾಣ್ಮೆಯಿಂದಲೇ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತೀರಾ ಅಂಥೇಳಿ. ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ಕೊಂಚ ಮಟ್ಟಿಗೆ ಕಿರಿಕಿರಿ ಅಂದರೂ ಕೂಡ ಒಂದಷ್ಟು ಸಮಯ ಹೊತ್ತಿನ ನಂತರ ಒಳ್ಳೆ ಲಾಭವನ್ನು ಈ ದಿನ ಅಪೇಕ್ಷೆ ಮಾಡತಕ್ಕಂಥದ್ದು. ಪ್ರಮುಖವಾಗಿ ಯಾರು ಸ್ವಿಮ್ಮರ್ ಆಗಿರ್ತಾರೋ ಅಥವಾ ಈಜುಕೊಳದಲ್ಲಿ ಇವತ್ತು ನಾನು ಹೋಗಿ ಒಂದಷ್ಟು ಸಮಯವನ್ನು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ನನ್ನ ಹತ್ರದಲ್ಲಿ ಒಳ್ಳೆ ಕೆರೆ ಕಟ್ಟೆ ಬಾವಿ ಇದೆ, ಹೋಗಿ ಒಂದಷ್ಟು ನೀರಲ್ಲಿ ಆಟ ಆಡ್ಕೊಂಬರೋಣ ಅಂತ ಮನಸ್ಸಲ್ಲಿ ಆಲೋಚನೆ ಇರೋದವ್ರಿಗೆ ಸ್ವಲ್ಪ ಜಾಗೃತಿಯೊಂದಿಗೆ ನೀರಿನಲ್ಲಿರತಕ್ಕಂಥದ್ದು. ಇಲ್ಲದಿದ್ದರೆ ಆ ನೀರು ನಿಮಗೆ ಅಪಾಯವನ್ನು ಕೊಡ್ಬೋದು ಇವತ್ತು ಅಂತ ಹೇಳಿ. ಮೀನರಾಶಿ. ಮೀನರಾಶಿಯವರಿಗೆ ಇವತ್ತು ಪ್ರಮುಖವಾಗಿ ಉತ್ತಮವಾದ ದಿನ. ಅಂದರೆ ಜೀವನದ ಒಳ್ಳೆ ಭವಿಷ್ಯಕ್ಕಾಗಿ ಇವತ್ತು ಒಳ್ಳೆಯ ವ್ಯಕ್ತಿಯೊಂದಿಗೆ ನಿಮ್ಮ ಮಾತುಕತೆಯಾಗತ್ತೆ. ನಿಮ್ಮ ಇಡೀ ಜೀವನದ ದಿಕ್ಕೇ ಈ ದಿನ ಬದಲಾಗ್ಬೋದು ಅಂತ. ಅಂದರೆ ಪ್ರತಿಯೊಬ್ಬರು ಕೂಡ ಒಂದು ಅಂದ್ಕೊಂಡಿರ್ತಾರೆ, ನನ್ನ ಮಾರ್ಗ ಇದೇ ಮಾರ್ಗದಲ್ಲಿ ಸಾಗಬೇಕು, ನನ್ನ ಜೀವನ ಇದೇ ವಿಷನಲ್ಲಿ ಮುಖಾಂತರ ಹೋಗಬೇಕು ಅಂತ. ಆದರೆ ಒಂದೊಂದ್ಸಲಿ ನಾವು ಪರಿಚಯ ಆಗುವಂಥ ವ್ಯಕ್ತಿಗಳು ನಮ್ಮ ವಿಷನನ್ನು ಚೇಂಜ್ ಮಾಡ್ತಾರೆ. ಅಂದರೆ ಈ ದಾರಿಗಿಂತ ಈ ದಾರಿಯಲ್ಲಿ ಸಾಗಿದರೆ ಖಂಡಿತವಾಗಿ ಒಳ್ಳೆ ಲಾಭವನ್ನು ನೋಡ್ಬೋದು ಒಂದು. ಎರಡನೇದು, ಆದಷ್ಟು ಬೇಗ ಒಳ್ಳೆ ಕೀರ್ತಿಯನ್ನು ಸಂಪಾದನೆ ಮಾಡ್ಬೋದು.
ಆ ಮಾರ್ಗಕ್ಕಿಂತ ಈ ಮಾರ್ಗವೇ ತುಂಬ ಚೆನ್ನಾಗಿದೆ ಅಂತ ಒಂದ್ಸಲ ನೆನೆಸ್ಬಿಡುತ್ತೆ. ಹಾಗಾಗಿ ಮೀನರಾಶಿಯವರಿಗೆ ತಮ್ಮ ಜೀವನದ ವಿಷನ್ ಚೇಂಜ್ ಮಾಡಿಕೊಳ್ಳುವ ಒಂದಷ್ಟು ಪರಿಸ್ಥಿತಿಗಳು, ಒಂದಷ್ಟು ಒಳ್ಳೆ ಮನುಷ್ಯರ ಪರಿಚಯ ಈ ದಿನವಾಗತ್ತೆ. ನೀವು ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹಿತೈಷಿಗಳು ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಿಮಗೆ ಸಹಾಯ ಮಾಡ್ತಾರೆ. ಅದು ಒಳ್ಳೆ ಲಾಭವನ್ನು, ಕೀರ್ತಿನ ಅಪೇಕ್ಷೆ ಮಾಡತಕ್ಕಂಥದ್ದು. ಯಾರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ ಅವರಿಗೆ ಸ್ವಲ್ಪ ದೇಹದಲ್ಲಿ ಚೈತನ್ಯ ಅಂದರೆ ಆರೋಗ್ಯ ವೃದ್ಧಿ ಆಗತ್ತೆ, ಮನಸ್ಸಿಗೆ ಹಗುರವಾಗತ್ತೆ. ತುಂಬ ಜನ ಕೇಳ್ತಿರ್ತಾರೆ, ಗುರುಗಳೇ ರಾಹುಕಾಲ ಯಮಗಂಡ ಕಾಲದಲ್ಲಿ ನಮಗೆ ಕನ್ಫ್ಯೂಸ್ ಇದೆ, ನೀವು ದಿನದ ಪಂಚಾಂಗದ ಶ್ರವಣದಲ್ಲಿ ರಾಹುಕಾಲ ಈ ಸಮಯ ಅಂತ ಹೇಳ್ತೀರಾ, ಯಮಗಂಡ ಕಾಲ ಈ ಸಮಯ ಅಂತ ಹೇಳ್ತೀರಾ, ಆದರೆ ಕ್ಯಾಲೆಂಡರ್ನ ನೋಡಿದ್ರೆ ಆ ಸಮಯ ಇರೋದೇ ಇಲ್ಲ. ನಾನು 3 ವರ್ಷದಿಂದ ಕ್ಯಾಲೆಂಡರ್ ನೋಡ್ತಾನೇ ಇದ್ದೀನಿ. ರಾಹುಕಾಲ ಅಂದರೆ ಭಾನುವಾರ ಸಂಜೆ 4:30ರಿಂದ 6 ಗಂಟೆ, ಶನಿವಾರ ರಾಹುಕಾಲ ಅಂತೇಳಿದ್ರೆ ಬೆಳಗ್ಗೆ 9 ಗಂಟೆಯಿಂದ 10:30. ಆದರೆ ನೀವು ಶನಿವಾರ ರಾಹುಕಾಲ 9:15ರಿಂದ 10:50ರವರೆಗೂ ಇರುತ್ತೆ ಅಂತ ಹೇಳ್ತೀರಾ, ಭಾನುವಾರ ರಾಹುಕಾಲ ಸಂಜೆ 5 ಗಂಟೆ ಆಸುಪಾಸಕ್ಕೆ ಶುರು ಆಗುತ್ತೆ ಅಂತ ಹೇಳ್ತೀರಾ. ಯಾವುದನ್ನು ನಂಬೋದು, ಯಾವುದನ್ನು ಆಚರಣೆ ಮಾಡೋದು ಅಂತ ಪ್ರತಿಯೊಬ್ಬರ ಕ್ವಶನ್ ಮಾರ್ಕ್ ಇರುತ್ತೆ. ಒಂದು ತಿಳಿದಿರಲಿ, ನಾವು ಸದಾಕಾಲ ರಾಹುಕಾಲವನ್ನು ಯಮಗಂಡ ಕಾಲವನ್ನು ಸೂರ್ಯ ಉದಯ ಲೆಕ್ಕದ ಪ್ರಕಾರ ತೆಗೆದುಕೊಳ್ತಾ ಹೋಗ್ತೀವಿ. ಆದರೆ ಕ್ಯಾಲೆಂಡರ್ಲಿ ಪ್ರತಿ ವರ್ಷ ಸೇಮ್ ಪ್ರಿಂಟೇ ಇರುತ್ತೆ. ಪ್ರತಿ ಸಲ ತೆಗೆದುಕೊಳ್ಳಿ, ರಾಹುಕಾಲ ಚೇಂಜ್ ಆಗಲ್ಲ, ಯಮಗಂಡ ಕಾಲ ಚೇಂಜ್ ಆಗಲ್ಲ, ಗುಳಿಕ ಕಾಲ ಚೇಂಜ್ ಆಗಲ್ಲ, ಪ್ರತಿ ಸಲ ಅದೇ ಪ್ರಿಂಟ್ ಬಂದಿರುತ್ತೆ. ಆದರೆ ಪಂಚಾಂಗದ ಪ್ರಕಾರ ಸೂರ್ಯ ಉದಯದಲ್ಲಿ ಉದಯ ಎಷ್ಟು ಸಮಯಕ್ಕಿರುತ್ತೋ ಅದೇ ರೀತಿ ರಾಹುಕಾಲ ಯಮಗಂಡ ಕಾಲ ಚೇಂಜ್ ಆಗ್ತಾ ಹೋಗ್ತಿರುತ್ತೆ ಸಮಯದಲ್ಲಿ ಅಂತ, ಅಂದರೆ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇರುತ್ತೆ ಅಂತ. ಹಾಗಾಗಿ ಕ್ಯಾಲೆಂಡರ್ಗಿಂತ ಪಂಚಾಂಗವನ್ನು ನೀವು ಆದಷ್ಟು ರೆಫರ್ ಮಾಡಿ ರಾಹುಕಾಲ ಯಮಗಂಡ ಕಾಲವನ್ನು ತಿಳಿದುಕೊಂಡು ಬರ್ಬೋದು. ಅಥವಾ ನಮ್ಮ ವಿಡಿಯೋಗಳನ್ನು ನೋಡಿ ಖಂಡಿತವಾಗಿಯೂ ರಾಹುಕಾಲ, ಯಮಗಂಡ ಕಾಲ, ದುರ್ಮುಹೂರ್ತ, ಅಭಿಜಿನ್ ಮುಹೂರ್ತ ಎಷ್ಟು ಗಂಟೆ ಪ್ರಾರಂಭವಾಯಿತು, ಎಷ್ಟು ಗಂಟೆ ಮುಕ್ತಾಯವಾಗಿತ್ತು ಅಂತ ನಿಖರವಾದ ಸಮಯವನ್ನು ತಿಳಿಸಿಕೊಡುತ್ತೇವೆ. ಪ್ರತಿಯೊಬ್ಬರು ಕೂಡ ಆ ಭಗವಂತ ಒಳಿತನೆ ಮಾಡಲಿ. ಪ್ರತಿಯೊಬ್ಬರು ಕೂಡ ಆ ಭಗವಂತನ ಆರಾಧನೆಯಿಂದ ಮನಸ್ಸಿಗೆ ತೃಪ್ತಿಕರ ಜೀವನವನ್ನು ನಡೆಸಿಕೊಂಡು ಹೋಗಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.